ನಮಸ್ತೆ Chelur News ಕನ್ನಡಕ್ಕೆ ಸ್ವಾಗತ. ಎಂ ನಲ್ಲಗುಟ್ಲಪಲ್ಲಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಮತ್ತು ಸ್ವಚ್ಛತಾ ಅಭಿಯಾನ. chelur ತಾಲೂಕಿನ ಎಂ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮದಲ್ಲಿ ಪ್ಲಾಸ್ಟಿಕ್ ಮುಕ್ತ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತು ಪಿಡಿಓ ವೆಂಕಟಾಚಲಪತಿರವರು ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ತೆರಳಿ ಮನೆ, ಅಂಗಡಿ, ಹೋಟೆಲ್ ಮಾಲೀಕರಿಗೆ, ಸಾರ್ವಜನಿಕರಿಗೆ ಪ್ಲಾಸ್ಟಿಕ್ ಬಳಸಬೇಡಿ, ಪ್ಲಾಸ್ಟಿಕ್ ಚರಂಡಿಗೆ, ರಸ್ತೆಗೆ, ಶಾಲೆಗಳ ಹತ್ತಿರ, ದನಕರುಗಳ ಬಳಿ ಪ್ಲಾಸ್ಟಿಕ್ ಎಸೆಯಬೇಡಿ, ಪ್ಲಾಸ್ಟಿಕ್ ಕೃಷಿ ಭೂಮಿಗೆ ಅನಾನುಕೂಲವಾಗುತ್ತದೆ, ಭೂಮಿ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ, ಪರಿಸರಕ್ಕೆ ಹಾನಿಯಾಗುತ್ತದೆ ಎಂದು ಕಳಕಳಿ ವಿನಂತಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ, ಪಂಚಾಯಿತಿ ಸಿಬ್ಬಂದಿ, ಸಾರ್ವಜನಿಕರು ಹಾಜರಿದ್ದರು.
ಅಣ್ಣಂದಿರೇ, ಅಕ್ಕಂದಿರೇ, ಊರ ಎಲ್ಲ ಸಾರ್ವಜನಿಕ ಬಂಧುಗಳೇ, ದಯಮಾಡಿ ತಾವು ಯಾರೂ ಕೂಡ ರಸ್ತೆಗೆ, ಚರಂಡಿಗೆ, ಶಾಲೆ ಹತ್ರ, ದನಕರುಗಳ ಹತ್ರ ಪ್ಲಾಸ್ಟಿಕ್ ಹಾಕಬೇಡಿ. ತಮ್ಮ ಕೃಷಿ ಭೂಮಿಗೆ ಪ್ಲಾಸ್ಟಿಕ್ ತಗುಲುವುದರಿಂದ ಅನಾನುಕೂಲವಾಗುತ್ತದೆ, ಭೂಮಿ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ, ಪರಿಸರಕ್ಕೆ ಹಾನಿಯಾಗುತ್ತದೆ. ಆದುದರಿಂದ ದಯಮಾಡಿ ಎಲ್ಲ ಅಣ್ಣಂದಿರು, ಅಕ್ಕಂದಿರು, ಸಾರ್ವಜನಿಕ ಬಂಧುಗಳು ಪ್ಲಾಸ್ಟಿಕ್ ಅನ್ನ ನಿಷೇಧಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಕೌ ಬೇಡ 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 ಬೇಡವೇ ಬೇಡ ಬೇಡ.
ಪ್ಲಾಸ್ಟಿಕ್ ಬೇಡ. ಪ್ಲಾಸ್ಟಿಕ್ ಬೇಡ. ಪ್ಲಾಸ್ಟಿಕ್ ಬೇಡ. ಪ್ಲಾಸ್ಟಿಕ್ ಬೇಡ. ಪ್ಲಾಸ್ಟಿಕ್ ಬೇಡ.
రేపు మీకు వస్తే ఫైన్ వేస్తాం.
సంచులకి
ತಡೆಯಕೂಡದು. ರೋಡ್ಗೆ, ಚರಂಡಿಗೆ ಪ್ಲಾಸ್ಟಿಕ್ ಅನ್ನು ಹಾಕಬಾರ್ದು. ಅದರಿಂದ ಸಾರ್ವಜನಿಕರಿಗೆ ದನಕರುಗಳ ಜೀವಕ್ಕೆ ಅಪಾಯ. ಚರಂಡಿಗಳು ತುಂಬಿ ತುಳುಕಾಡೋದ್ರಿಂದ ಕಾಯಿಲೆಗಳು ಬರ್ತವೆ, ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ತದೆ. ಹಾಗಾಗಿ ಪ್ಲಾಸ್ಟಿಕ್ ಅನ್ನ ಬಳಸಬಾರದು. ಬಳಸೋದ್ರಿಂದ ಕಾನೂನು ಕ್ರಮವನ್ನ ಕೈಗೊಳ್ತಾರೆ. ಸ್ವಚ್ಛ ಪಡಬೇಕು, ಪರಿಸರವನ್ನು ಉಳಿಸಬೇಕು, ಸಮಾಜಕ್ಕೆ ನಾವು ಉಪಯೋಗ ಆಗಬೇಕು.